ಸರ್, ಇವಾಗ ಕೆಲವೊಂದು ನಾವು ಕೇಳಿದ್ವಿ, ನಾವು ನೋಡಿಲ್ಲ, ಟಿ ವಿಗಳಲ್ಲಿ ನೋಡಿರೋಂಥದ್ದು. ದರ್ಶನ್ ಅವರು ಎದೆಗೆ ಒದ್ರು ಬಲವಾಗಿ, ಒದ್ದಾಗ ಅದೇನ ಪಕ್ಕೆ ಮೂಳೆಗಳು ಹೋಗಿ ಆಗಿರ್ಬೋದು, ಲಂಗ್ಸ್ಗೆ ಚುಚ್ಚಿದೆ, ಲಂಗ್ಸ್ ಆ ಥರನೂ ಸಾವಾಗಿರಬಹುದು ಅಂತ ಒಂದು ಕೆಲವೊಂದು ಮಾಹಿತಿಗಳು ಬಂತು. ಸೊ ಅದು ಅದಾಗಿದೆ ಅಂತ ಮುಂಚೆನೇ ಅವ್ರು ಫೈಂಡ್ ಔಟ್ ಮಾಡಿರ್ಬೇಕು, ಅಥವಾ ಈಗ ಬಾಡಿ ಡಿಕಂಪೋಸಸ್ ಆದಮೇಲೆ ಈಗಲೂ ಫೈಂಡ್ ಔಟ್ ಮಾಡ್ಬೋದು ಅದನ್ನು?
ನಾನು ನೋಡಿ, ಈಗ ಬಾಡಿ ಸಿಕ್ಕಿದೆ ಅಂತ ಹೇಳಿದ್ರೆ, ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅಂತ ಹೇಳಿದ್ರೆ ಬಾಡಿನ ಫಸ್ಟು ಪೊಲೀಸ್ನವರು ತಗೋತಾರೆ, ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ.
ಹ್ಞೂ ಓಕೆ.
ಆ ಪೋಸ್ಟ್ ಮಾರ್ಟಮಲ್ಲಿ ಎಲ್ಲ ಎಂಟೈರ್ ಹಿಸ್ಟ್ರಿ ಆಟೋಪ್ಸಿ ಮಾಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಎದೆಗೆ ಓದಿದ್ರೆ ಎದೆ ಮೂಳೆ ಒಡೆದಿರಬೇಕು,
ಹ್ಞೂ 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 ಮುರಿದಿರಬೇಕು.
ಮುರಿದಿರಬೇಕು.
ಓಕೆ.
ಆ ಮುರಿದಿರುವಂಥ ಎಕ್ಸ್ರೇನು ಅವರು ಕಲೆಕ್ಟ್ ಮಾಡಿ ಚಾರ್ಜ್ ಶೀಟಲ್ಲಿ ಕೊಟ್ಟಿರಬೇಕು.
ಹ್ಞೂ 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 ಹ್ಞೂ
ಸೊ ಆಗಾದಾಗ ಮಾತ್ರ ಇದಾಗುತ್ತೆ. ಒನ್ಸ್ ಬಾಡಿ is decomposed, ನಾವೇನು ಮಾಡೋಕ್ಕಾಗಲ್ಲ, ಏನು ಮಾಡಲಿಕ್ಕಾಗಲ್ಲ.
ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲ, ಅದು ಒಂದು ವೇಳೆ ಅದು ಸರ್ಟಿಫಿಕೇಟ್ ಫೇಕ್ ಅಂತಲೂ ನಾವು ಪ್ರೂವ್ ಮಾಡೋಕ್ಕಾಗಲ್ಲ, ಅಥವಾ ರಿಯಲ್ ಅಂತಲೂ ಪ್ರೂವ್ ಮಾಡೋಕ್ಕಾಗಲ್ಲ.
ಅಂದರೆ ಅದಕ್ಕೀಗ ಫಾರೆನ್ಸಿಕ್ ಸೈನ್ಸಿಗೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಆ ಸರ್ಟಿಫಿಕೇಟು ಯಾರು ಯಾವ ಮಿಷಿನಲ್ಲಿ ಮಾಡಿದ್ರು, ಆ ಬ್ಲಡ್ಡು ಯಾವ ಮಿಷಿನಲ್ಲಿ ಇದು ಮಾಡಿದ್ರು, ಎಕ್ಸಾಮಿನ್ ಮಾಡಿದ್ರು, ಅದನ್ನೆಲ್ಲ ನೋಡ್ತಾರೆ.
ಓಕೆ
ಆ ಆ ಮಿಷಿನು ಇಯರ್ಲಿ ಒನ್ಸು ಇದಾಗಿದೆಯಾ, ಅಪ್ಡೇಟ್ ಆಗಿದೆಯಾ, ಸೊ ಇವೆಲ್ಲ ಯಾರು ಮಾಡಿದ್ರು, ಅದನ್ನು ಲೈಸೆನ್ಸ್ ಹೋಲ್ಡರೇ ಮಾಡಿದ್ರ ಅಥವಾ ಬೇರೆ ಇನ್ಯಾರಾದರೂ ಎಕ್ಸಾಮಿನೇಷನ್ ಮಾಡಿದ್ರ, ಸೊ ಇವೆಲ್ಲ it plays a vital role in this.
ಓಕೆ. ಹ್ಞೂ ಹ್ಞೂ so ಅಲ್ಲೇನು ಅವ್ರೇನು ಮಾಡೋಕ್ಕಾಗಲ್ಲ, ಅಂದರೆ ಅಲ್ಲೇನು ಬೇರೆ ಥರ ಮಾಡೋಕ್ಕಾಗಲ್ಲ, ಏನಿದೆಯೋ ರಿಯಲ್ ಫ್ಯಾಕ್ಟೇ ಕೊಡಬೇಕು ಅಂತ ಅಂತೀರ.
ರಿಯಲ್ ಫ್ಯಾಕ್ಟ್ ಪೋಸ್ಟ್ ಮಾರ್ಟಮಲ್ಲಿ ಬಂದ್ಬಿಟ್ಟಿರುತ್ತೆ. ಈಗ ಎದೆಗೆ ಎದೆಗಾದರೂ ಒದ್ ಒದ್ದಿರಲಿ, ಬೇರೆ ಇನ್ನೆಲ್ಲಾದರೂ ಓದಿದ್ರೇನು, ಬಾಡಿಯಲ್ಲಿ ಯಾವುದೇ ರೀತಿ ಇಂಜುರಿ ಇದ್ರೇನು, ಒಂದು ಮಾರ್ಕ್ ಇದ್ರೇನು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದ್ಬಿಟ್ಟಿರುತ್ತೆ.
ಓಕೆ. ಹ್ಞೂ ಹ್ಞೂ
ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಸಬ್ಮಿಟ್ ಮಾಡಿದಾರಲ್ಲ, ಏನು ಎದೆ ಒಡೆದಿದೆ ಅಂತ ಇದೆಯಾ,
ಇಲ್ಲ, ಆ್ಯಕ್ಚುಲಿ ಕರೆಕ್ಟಾಗಿ ಗೊತ್ತಿಲ್ಲ ಮಾಹಿತಿ.
ಮೂಳೆ ಯಾವುದನ್ನ ಒಡೆದಿದೆ ಅಂತ ಇದೆಯಾ?
ಮೂಳೆ ಮುರಿದಿದೆ ಅಂತ ಏನೋ ಇದೆ, ಬಟ್ ಇದರಲ್ಲಿ ಹಾಂ
ಓಕೆ, ಇದ್ರೇನು ಈಗ ಯಾವ ಶೂಸಲ್ಲಿ ಹೊಡೆದ್ರು, ಇವರು ಶೂಸ್ ಶೂಸಲ್ಲಿ ಹೊಡೆದ್ರ ಚಪ್ಪಲಿಯಲ್ಲಿ ಹೊಡೆದ್ರ?
ಹ್ಞೂ ಹ್ಞೂ
ಇವ್ರು ಶೂಸ್ ಅಂತಲೂ ಹೇಳಿದಾರೆ, ಚಪ್ಪಲಿ ಅಂತಲೂ ಹೇಳಿದ್ದಾರೆ, ಯಾವುದು ನಿಜ?
ಹ್ಞೂ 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 ಓಕೆ.
ಶೂಸ ಚಪ್ಪಲಿನ? ಒಂದು ವೇಳೆ ಅದರಲ್ಲಿ ಹೊಡೆದಿದ್ರೇನು ಬ್ಲೆಡ್ಡು, ಅದು ಯಾವ ರೀತಿ ಬ್ಲೆಡ್ಡು, ಈಗ ಹೊಡೆದು ಅದನ್ನು ಅಷ್ಟು ದಿನ ಆದಮೇಲೆ ದರ್ಶನ್ನ ಅರೆಸ್ಟ್ ಮಾಡಿದ್ದಾರೆ, ಅಷ್ಟು ತನಕ ಬ್ಲೆಡ್ ಅಲ್ಲಿ ಇರುತ್ತಾ?
ಹ್ಞೂ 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 ಹ್ಞೂ
ಆ ಬ್ಲಿ ಆ ಬ್ಲೆಡ್ ಈಗ ನಾವು ಸ್ವಲ್ಪ ಹೊತ್ತು ಆಚೆ, ಈಗ ಬ್ಲೆಡ್ ಆಚೆ ಬಂದಿದ ತಕ್ಷಣ ಬೇರೆ ಕಲರ್ ಟರ್ನ್ ಆಗುತ್ತೆ, ಅದು ಬ್ರೌನಿಶ್ ಟರ್ನ್ ಆಗುತ್ತೆ.
ಟರ್ನ್ ಆಗುತ್ತೆ, ಹೌದು.
ಸೊ ಇನ್ನೊಂದು ಕರೆ ಹೊರ್ಟೋಗಿರುತ್ತೆ, ಇವೆಲ್ಲ ಆಗಿರುತ್ತೆ.
ಹ್ಞೂ
ಸೊ ಯಾವ ರೀತಿ ಕರೆ ಅದು, ಅದೆಲ್ಲ ಇಂಪಾರ್ಟೆಂಟ್ ರೋಲ್ ತಗೋತ್ತೆ.
ಹ್ಞೂ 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 ಸರ್, ಇವಾಗ ನೀವು ಸ್ಟೈನು ಅದೇ ನೀವು ಹೇಳಿದ್ರೆ ರಕ್ತ ಹಾಕಿ ಹಾಕಿನೂ ಇದು ಮಾಡ್ಬೋದು ಬಟ್ಟೆಗಳಿಗೆ, ಅಂದರೆ ನೀವು ರಕ್ತ ಕಲೆಕ್ಟ್ ಮಾಡಿಕೊಡ್ತಾರೆ ಸ್ಯಾಂಪಲ್ ಅಂತ ಹೇಳಿದ್ರಲ್ಲ, ಆ ಸ್ಯಾಂಪಲ್ ಹಾಕಿನೂ ಇದು ಮಾಡ್ಬೋದು.
ಹ್ಞೂ ಅಂದರೆ ಇವರು ಇಂಜೆಕ್ಷನ್ನ ತಗೋತಾರೆ, ಇಂಜೆಕ್ಷನ್ನಲ್ಲಿ ಇನ್ನು ಇದನ್ನು ತಗೊಂಡು ಹಿಂಗೆ ಹೊಡಿತಾರೆ, ಅದು ಮಾಡಿರ್ಬೋದಲ್ಲ.
ಹ್ಞೂ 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 so ಇವಾಗ ಅದು ಫೈಂಡ್ ಔಟ್ ಆಗಲ್ಲ, ಇವರು ಇನ್ಸರ್ಟ್ ಅಂದರೆ ಹಾಕಿದಾರ, ಹಾಂ ಹಿಂಗೆ ಹಿಂಗೆ ಚಿಮ್ ಮಾಡ್ತಾರೆ.
Anything can be manufacture. ಇನ್ಸರ್ಟ್ ಮಾಡಲ್ಲ, ಇಂಜೆಕ್ಷನಲ್ಲಿ ಅದನ್ನು they will take it.
Okay, ಚಿಮ್ಮಿದ ಥರನೇ ಇರುತ್ತೆ ಅದು.
ಜಸ್ಟ್ ಹಿಂಗೆ ಹಿಂಗೆ ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಬ್ಲಡ್ ಆಚೆ ಬರುತ್ತೆ.
ಹ್ಞೂ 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 ಹ್ಞೂ
ಆ ಶೂ ಮೇಲಾದರೂ ಹಾಕ್ಬೋದು, ಬಟ್ಟೆ ನನ್ನ ಬಟ್ಟೆ ಮೇಲೆ ಬೇಕಾದರೂ ಹಾಕ್ಬೋದು.
ಜಸ್ಟ್ ನಾವು ಓಕೆ, ನಾವು ಹೊಡೆದಾಗ ಯಾವ ರೀತಿ ರಕ್ತ ಚಿಮ್ಮುತ್ತೋ ಅದೇ ಥರನೇ ಮಾಡ್ಬೋದು.
ಹೌದು, ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ.